ನಿಚ್ಚಳ ಇದ್ದಾಗ ಒಳ್ಳೆ ಸಹಿತ ನೋಡಂಗಿಲ್ಲ ನಮ್ಮನ್ನ.
ಅದು ಏನಾಕತ್ತಂದ್ರ ಕುಡಿಬೇಕಾರ ನಿಮ್ಮನ್ನ ನೆನೆಸ್ಕೊಂಡ ಕುಡ್ದಿರ್ತೀವಿ ನಾವು. ಅದಕ್ಕೆ ಕುಡಿದ ಮ್ಯಾಗ ಒಳ್ಳ ಬಳ್ಳ ನೀವ ನೆನಪಾಕಿರಿ ನಮ್ಗೆ. ಮನಿಂಗಾತ್ರಿ ಈಕಿನ ಮಾಡಿ ಹೋಗಿ ಒಂದು ನಾಯಿಗೆ ಮುತ್ತು ಕೊಟ್ಟು ಬಂದಿನಿ ಮರ.
ಹೆಂಗ
ನಾಚಿಕಿಲ್ದಂಗ ಹೇಳ್ತಾನ ನೋಡ.
ತಪ್ಪು ನಂದಲ್ಲದು, ಆ ನಾಯಿ ಮಸಡಿನೂ ಸೇಮ್ ಇಕ್ಕಿ ಹಂಗ ಇತ್ತದು.
ಹೆಮ್ಮೆ ಹೆಮ್ಮೆ ಅವನಿಗೆ.
ಅಲ್ಲೋ ಮಾವ, ಅಕ್ಕಗ ಕುಡ್ತಾಗಿ ಬರಲ್ಲ ಅನ್ನೋದು ಗೊತ್ತೈತಿ. ಹೋಗಿ ಹೋಗಿ ಇಂದ ಚಿಲ್ಲರೆ ಕೆಲಸ ಮಾಡ್ತೀಯಲ್ಲ ನೀನು.
ಅವನವನ್ ಅದ ಹೊತ್ತಿನ್ಯಾಗ ಒಳ್ಳೆ ಹುರುಪ್ ಬಂದಿರ್ತೈತಿ ಮಾರ ನಮಗ.
ಆಲ್ಕೋಹಾಲಿನ ಪ್ರಭಾವ.
ನಿನಗೆ ಯಾಕೆ ಖುಷಿ ಆಗಕತ್ತತಿ? ಒಂಟಿಗಾಲಿನ ಜಿಗಾಕತ್ತಿಯಲ್ಲ
ಒಳ್ಳೆ ಹುರುಪ್ನಾಗ ಪ್ರೀತಿ ಮಾಡೋ ಮಂದ್ ಹತ್ರ ಹೋಗಿರ್ತೀವ್ಲೆ, ನಾವು ನೀವು ಒಳ್ಯಾಗ ಹುಣಸೆ ಹಣ್ಣು ತೊಳ್ದಂಗ ಜಳ ಜಳ ತೊಳೆದು ಹಾಸಿಗೆ ಮೇಲೆ ತೊಳೆದು ಬಿಡ್ತಾರ.
ಏ ಅದೆಲ್ಲ ತೊಳೆದು ಬೆಳೆದೆಲ್ಲ ಇಟ್ಕೊಳಕ್ ಹೋಗ್ಬೇಡ.
ಹ ಹೌದ,
ಪಾನ್ಗಿನ್ನೆಲ್ಲ ಹಾಕ್ಯಂಬಕಪ್ಪ. ಹಾ, ಏಲಕ್ಕಿ, ಲವಂಗ, ಕೊಬ್ಬರಿ, ದಾಲ್ಚಿನ್ನಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು, ಸಾಸಿವೆ, ಜೀರಿಗೆ, ಅರಿಶಿನ ಎಲ್ಲ ತಿನ್ಬೇಕು.
ನೀ ಏನು ಮಸಾಲೆ ಅಂಗಡಿ ಇಟ್ಟಿದ್ದೆ ಹೆಂಗಿಂದ? ನಡಿಯಪ್ಪ ಸಂತೇನ ಮಾಡ.
ತಮ್ಮ.
ನಡಿ ಹೋಗೋ ನಡಿ.
ಹಿಂದಕ್ಕೊಮ್ಮೆ ಇದೇ ವಿಷಯದ ಸಲುವಾಗಿ ಪೊಲೀಸ್ ಸ್ಟೇಷನ್ ಕಟ್ಟಿ ಹತ್ತು ನುಗ್ಗನ ಬದಸ್ಕೊಂಡು ಬಂದಾನ. ಇನ್ನೇನು ಸುಧಾರಿಸ್ತಾನಂತ ಕರ್ಕೊಂಡು ಹೊಂಟಿ.
ಏಯ್ ನಡಿ. ಏನೇನ್ ಕಂಪ್ಲೇಂಟ್ ಅದಾವ ನಿನ್ ಮೇಲೆ? ಆ ಪೊಲೀಸ್ ಸ್ಟೇಷನ್ ಹಾಕಿ ಹೋದಾರ ಮತ್ತೆ
ಏನು? ಏಯ್ ಸುಳ್ಳು, ಒತ್ತಿಲ್ಲ. ಹಾ ಬಡದಾರ.
ಅವನಿಗೆ ಹೆಂಗ್ ಗೊತ್ತಾತು ಅವನಿಗೆ
ನನಗಿಂತ ಮುಂಚೆ ಅವನ ರುಬ್ಬಿಸ್ಕೊಂಡಾನ್ಲಿ.
ಹೆಂಗಿತ್ತು ಬರ್ತಾ ಒಳ್ಳೆ ಚೆನ್ನಾಗಿತ್ತಂತ. ಯಾಕ ಏನಂತ ಕಂಪ್ಲೇಂಟ್ ಕೊಟ್ಟಬೆ?
ಕುಡಿತ ಅಮಲಿನಲ್ಲಿ ನನ್ನ ಚಾರಿತ್ರ್ಯ ಭಂಗ ಮಾಡುವ ಉದ್ದೇಶದಿಂದ ನನ್ನನ್ನು ಬಲಾತ್ಕರಿಸಲು ಬಂದಿದ್ದು ಕಲಂ ಮುನ್ನೂರ ಐವತ್ನಾಲ್ಕು, ಕಲಂ ಐದುನೂರ ಹನ್ನೊಂದು. ಮಹಿಳೆ ಎನ್ನುವುದನ್ನ ಮರೆತು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದು ಕಲಂ ಐದುನೂರ ನಾಲ್ಕು. ವರದಕ್ಷಿಣೆ ಕಿರುಕುಳ ಕಲಂ ನಾಲ್ಕು ನೂರ ತೊಂಬತ್ತೆಂಟು. ಎಫ್ I R ಹರಿದು ಕೇಸ್ ಹಾಕಕ್ ಹೇಳಿ ಅವನ ಮೇಲೆ. ಪೊಲೀಸರು ಲಾಕಪ್ನಾಗ ಹಾಕಿ ನನ್ನ ಕಣ್ಣೆದ್ರ ಕಟ್ಟಿದ್ರು ಕಟ್ಟಿದ್ರು ಕಟ್ಟಿದ್ರು, ಹೊಡೆತಕ್ಕೂ ಹೊಯ್ಕು ಹೊಯ್ಕಂತಿದ್ರು ನೋಡು.
ಕಲಂ ನಂಬರ್ ಹೇಳಿ ಬಿಟ್ಟಾರ ಮತ್ತೆ ಅವ್ರು.
ಏ ಇಲ್ಲ ತಮ್ಮ, ಅವ್ರು ನನಗೆ ತಿಳಿಸಿ ಹೇಳಿದ್ರು, ಇದೊಂದ್ಸಲ ಅವಕಾಶ ಕೊಡವ, ತಿಳ್ಕೊಂಡು ಬಾಳ್ವೆ ಮಾಡ್ದ ಸರಿ ಹೋತು, ಮತ್ತು ಹಿಂಗ ಮಾಡ್ದ ನಿನ್ನ ಕಂಪ್ಲೇಂಟ್ ತಗೊಂಡು ಕೇಸ್ ಹಾಕಿ ಜಡ್ತ ಜಡ್ತ ಜೈಲ್ನಾಗ ಒಯ್ದು ಒಗಿತೀವಿ ಅಂತ ಮುಚ್ಚಳಿಕೆ ಬರ್ಸ್ಕೊಂಡು ಕಳಿಸ್ಯಾರ.
ಏನ ಹೌದಾ, ಮುಚ್ಚಳಿಕೆ ಬರ್ಸಂದಾರ?
ಅಲ್ಲಿ ಕೆಲವೊಂದು ಪೊಲೀಸರು ಹೆಣ್ಮಕ್ಳ ಮ್ಯಾಗ ಬಹಳ ಜೀವಿದ್ರು ಅವ್ರು. ಇವ್ರು ಏನೋ ಮಾತಾಡಿದ್ರು ಸುಮ್ಮನೆ ಕುಂದ್ರವ್ರು, ನಾವು ಮಾತಾಡಿದ್ರೆ ಹಿಡಿದು ಇಕ್ಕರ್ಸೋರು.
ಇದ ಮಾತು ನೀನ್ ಸ್ಟೇಷನ್ದಾಗ ಮಾತಾಡಿದ್ರೆ ಇನ್ನೂ ಒಂದು ವಾರ ಇಟ್ಕಂತದ ನೀನು.
ನನ್ ನನಗೇನ್ ತಲೆ ಕೆಟ್ಟತ್ತೇನ ಅಲ್ಲಿ ಮಾತಾಡ ನೀ ಹೇಳಿದ್ದಕ್ಕ?
ತಗೋಬೇಕಾಗಿತ್ತು. ಅವ್ರಿಗೇನು ಹುಚ್ಚಿಡುತ್ತೆ ನೀನು ಬಡಿಯಾಕೆ? ಇಟ್ಟು ಒರೆಸ್ಕೊಂಡ್ರು ಬುದ್ಧಿ ಬಂದಿಲ್ಲ ಇದಕ್ಕೆ.
ಏ ಬರ್ತೈತ್ ಬೇ, ಯಾಕ ಬರ್ತೈತೆ?
ನನಗ ಮಿಕ್ತು. ಇನ್ನಿದು ಉಳಿದಿರುವುದು ಒಂದೇ ಒಂದು ದಾರಿ, ಬಿಡುಗಡೆ ಪತ್ರ.
ಅದ್ಯಾವ ದಾರಿ? ಹಾ.
ಐದ್ ಸಾವಿರ ಐದ್ ಸಾವಿರ ಕಮಾನ್ ಬೇಬಿ, ಚೂ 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 ಚೂ.
ಏಯ್ ಬೆಂಕಿ ಹಚ್ಚಿ ನೀನ್ ಐದ್ ಸಾವಿರ ಸುಮ್ಮನಿದ್ರ. ಏ ಯಾಕ? ಏಯ್ ಬಹಳ ಜೀವದನ್ ಯಾವ ನಿನ್ ಮೇಲೆ ಬಹಳ ಪ್ರೀತಿ ಇಟ್ಟನ, ಪ್ರಾಣನ ಕೊಡ್ತಾನವ.
ಕಿತ್ತು ಕೊಡಂದ್ರೆ ಈಗ ಕೊಟ್ಟು ಬಿಡ್ತೀನಿ.
ಮಡಚಿಟ್ಕೊಂಡ್ಬಿಡು ಅಲ್ಲೇ ನೀ. ಅಂದ್ರೆ ಇವನ್ ಪ್ರೀತಿ ನಂಬಿ ನಾ ಹಾಳಾಗ್ಲೆ, ನನ್ ಜೀವನ ನಾ ಹಾಳು ಮಾಡ್ಕೊಳ್ಳೆ?
ನಿನ್ ಜೀವನ ಹೆಂಗ ಹೇಳಾಕತಿ?
ತಮ್ಮ, ನಾಗಿನ್ನೂ ಹಡ್ದಿಲ್ಲ.
ಅಯ್ಯೋ, ನನ್ನ ಜೊತೆ ಸಂಸಾರನೇ ಮಾಡಿಲ್ಲ.
ಇನ್ನೇನ್ ಹಡಿತಾಳೆ ಈಕಿ? ಯಾಕ?
ಅಂದಾಗ ಈಗ ಪರೀಕ್ಷೆ ಬರೆದು ಪಾಸ್ ಆಗಿ ನಾ ನೌಕರಿ ಮಾಡಬಹುದು.
ಹ್ಮ್.
ನಿಂತದ್ ನೋಡಿದು ಇದು ಬ್ಯಾಸರ ಆದ್ರೆ ಬೇರೆಯವ್ರನ್ನ ಮದುವೆನೂ ಆಗ್ಬೋದು.
ಹ್ಮ್, ಯಾಕಂದ್ರೆ ಸೆಕೆಂಡ್ ಹ್ಯಾಂಡ್ ಟಮ್ ಟಮ್ ಅಲ್ಲ ನಾನು.
ನಾಳೆ ಮಕ್ಕಳಾದ್ರ ಓದಿ ಪಾಸ್ ಆಗಕ್ ಆಗ್ತದ.
ಏ ಆಗಲ್ಲವ, ಆಗಲ್ಲ.
ಇನ್ ಇಂಥವ್ ಸಾಕ್ಷಿ ಬಿಟ್ಟು ನೋಡ, ಕುಡ್ದು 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 ಲಿವರ್ ಹಾಳು ಮಾಡ್ಕೊಂತಾವ, ಕಿಡ್ನಿ ಹಾಳು ಮಾಡ್ಕೊಂತಾವ. ಕೊನೆಗೊಂದಿನ ಸಾಯತಾವ.
ಹಾ.
ಸಾಯದ ಸಾಯ್ತಾರ, ಹಂಗ ಸಾಯ್ತಾರ, ಉಡ್ಯಾಗ ಒಂದೆರಡು ಕೊಟ್ಟ ಸಾಯ್ತಾರ. ಅವಾಗ ಕಂಡ ಸತ್ತ ಮುಂದೆ ಯಾಕೆ ಮಕ್ಕಳನ್ನ ಕಟ್ಕೊಂಡು ನಾ ಸಾಯ್ಬೇಕ, ಇಲ್ಲ ಮಕ್ಕಳನ್ನ ಉಪವಾಸ ಕೊಲ್ಬೇಕ? ಹೇಳು ಹೇಳೋ.
ಆ? ಯಪ್ಪ, ನಿನ್ನ ಗಾಡಿಗೆ ಡಬಲ್ ಸ್ಟ್ಯಾಂಡರ್ ಹಾಕು. ಯಾವಾಗ ನೋಡಿದ್ರು ಮಗ ಸಿಂಗಲ್ ಸ್ಟ್ಯಾಂಡ್ ಮಗ ನಿಂತಿರ್ತಾನ ಮಗ ಹಂಗ.
ಭಾವ ಕ್ಯಾಚ್ ಮಸ್ತ್ ಹಿಡಿದ್ಯಪ್ಪ ಯಪ್ಪ.
ಅಯ್ಯಪ್ಪ,
ಬಾಯಿಗಿನ ಹಲ್ಲು ಬಕ್ಕಂತದು
ನಮ್ಮ ಬರೇ ಬೌಂಡ್ರಿ ಕ್ಯಾಚ್ ಆಗ್ಯಾವ ಬಿಡ್ಲೆ ಅವನು.
ಬಿಡಿಸಲಾರದ ಸಮಸ್ಯೆ.
ಹಂಗಾಗಿತ್ತು ಯಪ್ಪ.
ಅಂದ್ರೆ ಏನ್ರೋ ನಿಮ್ಮವ್ರು ನಿಮ್ಮ ಮಾತಿನ ಅರ್ಥ?
ಏನು
ಜಗತ್ತಿನಾಗಿರೋ ಕುಡುಕರು ಹೆಂಡ್ರೆಲ್ಲ ಸತ್ತ ಹೋಗ್ಯಾರ ಹೆಂಗ ಅವನು? ಅಲ್ಲಿ ಯಾರು ಸುಖವಾಗಿ ಜೀವನನ ಮಾಡಕತ್ತಿಲ್ಲ ಹೆಂಗ?
ನಂದಟ್ಟ ಹೇಳಕ್ ನಾನು.
ನೀ ಏನ್ ಹೇ ಅಂತೀವ ನೀನ್ ಅವ್ನು ಕೇಳ ಕೇಳಕಿ.
ಏ ಏನ್ ಕೇಳ್ತಾರ, ಏನ್ ಕೇಳ್ತಾರ? ಬಾಯ್ ಬಿಟ್ರೆ ಬರೀ ಕಲಂ ನಂಬರ್ ಹೇಳ್ತಾಳ ಆಕಿ.
ಹ್ಞೂ
ಐದ್ನೂರ ಹನ್ನೊಂದು ನಿಂದು.
ಹ್ಞೂ
ಗಂಡ ಹೆಂಡತಿ ನಡಬರ್ಕ ಬಂದು ಕಿರಿಕಿರಿ ಕೊಡ್ತೇನೆ ಅಂತ ಹೇಳಿ ಐದ್ನೂರ ಹನ್ನೆರಡು ನಂದಿತ್ತಂದ್ರ ಒಯ್ಕೊಳ್ಳ ನಾನು
ನೀ ಯಾ ಹೊಸ ನಂಬರ್ ತಂದು ತುರ್ಕಾಕತ್ತಿದೆ?
ಮೊದ್ಲ ಸ್ಟೇಷನ್ಗೆ ಹಾಕಿ ಒದಿಸ
ನಾವು ಸಿಟ್ಟಿಗೆ ಎಬ್ಬಿಸ್ಬೇಡ, ಒದಿಸಿಲ್ಲಕಿ.
ಮತ್ತೆ
ಹಾ ಅಟ್ಟೆ.
ಹೊಡಿಸ್ಯಾಳಂತ.